ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ ಎರಡು ಎಂಟನೇ ತರಗತಿ ಪರಿವಿಡಿ ಅಧ್ಯಾಯಗಳು ಇತಿಹಾಸ ಹದಿನೇಳನೇ ಪಾಠ ಗುಪ್ತರು ಹಾಗೂ ವರ್ಧನರು ಪಾಠ
ಪ್ರಶ್ನೆಗಳಿಗೆ ಉತ್ತರಗಳು ಈ ವಿಡಿಯೋದಲ್ಲಿದ್ದಾವೆ.
ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಮಕ್ಕಳೇ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಒತ್ತಿ. ನಾವು ಮುಂದೆ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ತಲುಪ್ತವೆ. ಬನ್ನಿ ಪ್ರಶ್ನೋತ್ತರಗಳನ್ನು ಶುರು ಮಾಡೋಣ. ಮೊದಲಿಗೆ ಅಭ್ಯಾಸಗಳು. ಫಸ್ಟ್ ಮೇನ್, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಒಂದರಿಂದ ಆರು ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್, ಸಂಕ್ಷಿಪ್ತವಾಗಿ ಉತ್ತರಿಸಿ. ಏಳರಿಂದ ಹನ್ನೊಂದು ಪ್ರಶ್ನೆಗಳಿದ್ದಾವೆ. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಮೊದಲಿಗೆ ಅಭ್ಯಾಸಗಳು. ಫಸ್ಟ್ ಮೇನ್, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ.
ಒಂದನೆಯ ಪ್ರಶ್ನೆ,
ಗುಪ್ತರು ತಮ್ಮ ನೆಲೆಯನ್ನು ಡ್ಯಾಶ್ ಪ್ರದೇಶದಿಂದ ಕಂಡುಕೊಂಡರು. ಉತ್ತರ ಮಗಧ. ಮಗಧ. ಗುಪ್ತರು ತಮ್ಮ ನೆಲೆಯನ್ನು ಮಗಧ ಪ್ರದೇಶದಿಂದ ಕಂಡುಕೊಂಡರು. ಎರಡನೇ ಪ್ರಶ್ನೆ, ಮೊದಲನೇ ಚಂದ್ರಗುಪ್ತನು ಡ್ಯಾಶ್ ಎಂದು ಕರೆಸಿಕೊಂಡನು. ಉತ್ತರ ಮಹಾರಾಜಾಧಿರಾಜ. ಮೊದಲನೇ ಚಂದ್ರಗುಪ್ತನು ಮಹಾರಾಜಾಧಿರಾಜ ಎಂದು ಕರೆಸಿಕೊಂಡನು. ಮೂರನೇ ಪ್ರಶ್ನೆ, ಕಾಳಿದಾಸನ ಶ್ರೇಷ್ಠ ನಾಟಕಗಳಲ್ಲಿ ಡ್ಯಾಶ್ ಒಂದು. ಉತ್ತರ ಅಭಿಜ್ಞಾನ ಶಾಕುಂತಲ. ಇಲ್ಲಿ ಜಾಗ ಸಾಕಾಗಲಿಲ್ಲ, ಅದರಿಂದ ಒಂದು ಇಲ್ಲೇ ನಾನು ಸೇರಿಸಿ ಬರೆದಿದ್ದೇನೆ. ಕಾಳಿದಾಸನ ಶ್ರೇಷ್ಠ ನಾಟಕಗಳಲ್ಲಿ ಅಭಿಜ್ಞಾನ ಶಾಕುಂತಲ ಒಂದು. ನಾಲ್ಕನೇ ಪ್ರಶ್ನೆ, ವಿಶಾಖದತ್ತನ ಕೃತಿ ಡ್ಯಾಶ್. ಉತ್ತರ ಮುದ್ರಾ ರಾಕ್ಷಸ. ವಿಶಾಖದತ್ತನ ಕೃತಿ ಮುದ್ರಾ ರಾಕ್ಷಸ. ಐದನೇ ಪ್ರಶ್ನೆ, ಶೂದ್ರಕನು ಬರೆದ ಕೃತಿ ಡ್ಯಾಶ್. ಉತ್ತರ ಮೃಚ ಮೃಚ್ಛಕಟಿಕ. ಶೂದ್ರಕನು ಬರೆದ ಕೃತಿ ಮೃಚ್ಛಕಟಿಕ. ಆರನೇ ಪ್ರಶ್ನೆ, ವರ್ಧನ ವಂಶದ ಆಳ್ವಿಕೆಯ ಸ್ಥಾಪಕ ಡ್ಯಾಶ್. ಉತ್ತರ ತಿಳಿದುಕೊಳ್ಳೋಣ ಮಕ್ಕಳ. ಉತ್ತರ ಪುಷ್ಯಭೂತಿ. ವರ್ಧನ ವಂಶದ ಆಳ್ವಿಕೆಯ ಸ್ಥಾಪಕ ಪುಷ್ಯಭೂತಿ. ಸೆಕೆಂಡ್ ಮೇನ್, ಸಂಕ್ಷಿಪ್ತವಾಗಿ ಉತ್ತರಿಸಿ. ಏಳನೇ ಪ್ರಶ್ನೆ, ಎರಡನೇ ಚಂದ್ರಗುಪ್ತನ ಬಗ್ಗೆ ವಿವರಿಸಿ. ಉತ್ತರವನ್ನು ತಿಳಿದುಕೊಳ್ಳೋಣ ಮಕ್ಕಳ. ಇಲ್ಲಿ ಉತ್ತರ ಪಾಯಿಂಟ್ ವೈಸ್ ಇದೆ ನೋಡಿ, ಗಮನಿಸಿ. ನೀವು ಸಮಾಜ ವಿಜ್ಞಾನದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಾಯಿಂಟ್ ವೈಸ್ ಬರೆದ್ರೆ ಅತ್ಯಂತ ಹೆಚ್ಚಿನ ಅಂಕಗಳು ಬರ್ತವೆ.
ಉತ್ತರ ಪಾಯಿಂಟ್ ವೈಸ್ ಇದೆ ನೋಡಿ. ಫಸ್ಟ್ ಪಾಯಿಂಟ್, ಸಮುದ್ರಗುಪ್ತನ ಸಾಮ್ರಾಜ್ಯವನ್ನು ಎರಡನೇ ಚಂದ್ರಗುಪ್ತನು ಮತ್ತಷ್ಟು ವಿಸ್ತರಿಸಿ ಸ್ಥಿರತೆಯನ್ನು ತಂದನು. ಸೆಕೆಂಡ್ ಪಾಯಿಂಟ್, ಇವನು ಶಕರನ್ನು ಸೋಲಿಸಿ ಪಶ್ಚಿಮ ಭಾರತವನ್ನು ಗುಪ್ತರ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಮೂರನೇ ಪಾಯಿಂಟು, ಥರ್ಡ್ ಪಾಯಿಂಟ್, ಭಾರತದ ಅನೇಕ ರಾಜಮನೆತನಗಳೊಂದಿಗೆ ಈತನು ಮದುವೆ ಮೂಲಕ ಸಂಬಂಧ ಬೆಳೆಸಿ ಪ್ರಭಾವಿಯಾಗಿ ವಿಕ್ರಮಾದಿತ್ಯನೆಂಬ ಬಿರುದನ್ನು ಪಡೆದನು. ಫೋರ್ತ್ ಪಾಯಿಂಟ್, ನಾಲ್ಕನೇ ಪಾಯಿಂಟು, ಇವನ ಕಾಲದಲ್ಲಿ ಯುದ್ಧಗಳಿಗಿಂತ ಸಾಹಿತ್ಯ ಮತ್ತು ಕಲೆಗೆ ನೀಡಿದ ಪೋಷಣೆಯು ಸ್ಮರಣೀಯವಾಗಿದೆ. ಎರಡನೇ ಪ್ರಶ್ನೆ, ಗುಪ್ತರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳೇನು? ಉತ್ತರವನ್ನು ತಿಳಿದುಕೊಳ್ಳೋಣ. ಉತ್ತರ, ಗುಪ್ತರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳೆಂದರೆ, ಇಲ್ಲೂ ಸಹ ಈ ಪ್ರಶ್ನೆಗೆ ಪಾಯಿಂಟ್ ವೈಸು ಉತ್ತರ ಇದೆ. ಫಸ್ಟ್ ಪಾಯಿಂಟ್, ಹೂಣರ ದಾಳಿಗೆ ನಿರಂತರವಾಗಿ ಒಳಗಾಗಿ ಗುಪ್ತರ ಸಾಮ್ರಾಜ್ಯವು ಪತನ ಕಂಡಿತು. ಸೆಕೆಂಡ್ ಪಾಯಿಂಟ್, ಎರಡನೇ ಅಂಶ, ಗುಪ್ತರು ಬೃಹತ್ ಸುಸಜ್ಜಿತ ಸೇನೆ ಅಂದರೆ ಸೈನ್ಯ ಸೇನೆಯನ್ನು ಹೊಂದಿರಲಿಲ್ಲ. ಥರ್ಡ್ ಪಾಯಿಂಟ್, ಸಾಮಂತರು ಸೈನ್ಯದ ಅವಶ್ಯಕತೆಯನ್ನು ಯುದ್ಧಗಳ ಸಮಯದಲ್ಲಿ ಒದಗಿಸುತ್ತಿದ್ದರು. ನಾಲ್ಕನೇ ಪಾಯಿಂಟ್, ಫೋರ್ತ್ ಪಾಯಿಂಟ್, ಸಾಮಂತರು ಗುಪ್ತರ ಕಾಲದಲ್ಲಿ ಬಹಳಷ್ಟು ಅಧಿಕಾರವನ್ನು ಚಲಾಯಿಸುತ್ತಿದ್ದರು. ಒಂಬತ್ತನೇ ಪ್ರಶ್ನೆ, ಗುಪ್ತರ ಕಾಲದ ಶ್ರೇಷ್ಠ ವಿಜ್ಞಾನಿಗಳನ್ನು ಹೆಸರಿಸಿ. ಉತ್ತರ, ಗುಪ್ತರ ಕಾಲದ ಶ್ರೇಷ್ಠ ವಿಜ್ಞಾನಿಗಳೆಂದರೆ ಮೊದಲನೆಯವರು ಧನ್ವಂತರಿ, ಎರಡನೆಯವರು ಚರಕ, ಮೂರನೆಯವರು ಸುಶ್ರುತ, ನಾಲ್ಕನೆಯವರು ಆರ್ಯಭಟ, ಐದನೆಯವರು ವರಹಮಿಹಿರ. ಹತ್ತನೇ ಪ್ರಶ್ನೆ, ವರ್ಧನರ ಆಡಳಿತವು ಯಾವ ರೀತಿ ನಡೆಯುತ್ತಿತ್ತು? ಉತ್ತರ, ವರ್ಧನರ ಆಡಳಿತವು ಯಾವ ರೀತಿ ನಡೆಯುತ್ತಿತ್ತೆಂದರೆ, ಇಲ್ಲೂ ಸಹ ಈ ಪ್ರಶ್ನೆಗೆ ಪಾಯಿಂಟ್ ವೈಸ್ ಉತ್ತರ ಇದೆ. ಫಸ್ಟ್ ಪಾಯಿಂಟ್, ರಾಜನ ಆಳ್ವಿಕೆಯಲ್ಲಿ ಮಂತ್ರಿಮಂಡಲವು ಸಹಕರಿಸುತ್ತಿತ್ತು. ಸೆಕೆಂಡ್ ಪಾಯಿಂಟ್, ಮಹಾಸಂಧಿ ವಿಗ್ರಹ ಅಂದರೆ ಅನುಸಂಧಾನಗಳನ್ನು ಮಾಡುವವ. ಮಹಾಬಲಾಧಿಕೃತ ಅಂದರೆ ಮಹಾಸೇನಾಪತಿ, ಭೋಗಪತಿ ಅಂದರೆ ಕಂದಾಯಾಧಿಕಾರಿ, ದೂತ ಮುಂತಾದವರಿಂದ ಅಧಿಕಾರ ವರ್ಗವು ಕೂಡಿತ್ತು. ಥರ್ಡ್ ಪಾಯಿಂಟ್, ರಾಜ್ಯವು ಪ್ರಾಂತ್ಯಗಳಾಗಿ ವಿಂಗಡಿಸಲ್ಪಟ್ಟಿತ್ತು. ಫೋರ್ತ್ ಪಾಯಿಂಟ್, ಭೂಕಂದಾಯವೇ ರಾಜ್ಯದ ಮುಖ್ಯ ಆದಾಯವಾಗಿತ್ತು. ಫಿಫ್ತ್ ಪಾಯಿಂಟ್, ಸಾಮಂತ ರಾಜರುಗಳು ವರ್ಧನ ರಾಜರುಗಳಿಗೆ ಕಪ್ಪವನ್ನು ಕೊಡುತ್ತಿದ್ದರು. ಸಿಕ್ಸ್ತ್ ಪಾಯಿಂಟ್, ರಾಜನು ಸಾಮಂತ ರಾಜರಿಗೆ ಭೂಮಿಯನ್ನು ಕೊಡುಗೆಯಾಗಿ ಕೊಟ್ಟು ಪ್ರತಿಯಾಗಿ ಸೈನ್ಯದ ಸಹಾಯವನ್ನು ಪಡೆಯುತ್ತಿದ್ದನು. ಮಕ್ಕಳೇ, ಹನ್ನೊಂದನೇ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂದರೆ ಶಾರ್ಟ್ ನೋಟ್ಸ್. ನಳಂದ ವಿಶ್ವವಿದ್ಯಾನಿಲಯದ ಬಗ್ಗೆ ಶಾರ್ಟ್ ನೋಟ್ಸ್ ಬರೆಯಿರಿ ಅಂತ. ಇದು ಸ್ವಲ್ಪ ದೀರ್ಘವಾಗಿದೆ, ನೀವು ಉತ್ತರವನ್ನು ಗಮನಿಸಿ. ಉತ್ತರ, ಇದೊಂದು ಪ್ರಾಚೀನ ವಿದ್ಯಾಲಯದ ನೆಲೆಯಾಗಿ ಪ್ರಸಿದ್ಧಿಯನ್ನು ಹೊಂದಿದೆ. ಬುದ್ಧನು ನಳಂದಕ್ಕೆ ಭೇಟಿ ನೀಡಿದ್ದನು. ಹರ್ಷವರ್ಧನನು ಇಪ್ಪತ್ತೈದು ಮೀಟರ್ ಎತ್ತರದ ಕಂಚಿನ ಬುದ್ಧ ಪ್ರತಿಮೆಯನ್ನು ನಳಂದಕ್ಕೆ ಕಾಣಿಕೆಯಾಗಿ ನೀಡಿದನೆಂಬ ಉಲ್ಲೇಖವಿದೆ. ಕುಮಾರಗುಪ್ತನು ಇಲ್ಲಿ ಲಲಿತ ಕಲಾಶಾಲೆಯೊಂದಕ್ಕೆ ಕೊಡುಗೆಯನ್ನು ನೀಡಿದ್ದನು. ಇಲ್ಲಿ ನಾಗಾರ್ಜುನ ಮತ್ತು ಧರ್ಮಪಾಲರೆಂಬ ಪ್ರಸಿದ್ಧ ವಿದ್ವಾಂಸರು ಬೋಧಿಸಿದರು. ಚೀನಾದ ಪ್ರವಾಸಿಗ ಹುಯೆನ್ ಸಾಂಗನು ಇಲ್ಲಿಗೆ ಭೇಟಿ ನೀಡಿ ಕೆಲಕಾಲವಿದ್ದು ಈ ಪ್ರದೇಶದ ಬಗ್ಗೆ ಸವಿವರವಾದ ಬಣ್ಣನೆಯನ್ನು ಮಾಡಿದ್ದಾನೆ. ಈ ಪ್ರದೇಶದಲ್ಲಿ ಅನೇಕ ಸ್ತೂಪಗಳು, ಚೈತ್ಯ ವಿಹಾರಗಳು, ವಿಶ್ರಾಂತಿ ಗೃಹಗಳು, ಅಲ್ಲಲ್ಲಿ ಕುಳಿತು ವಿಶ್ರಮಿಸಲು ಮೆಟ್ಟಿಲುಗಳು, ಧ್ಯಾನ ಕೊಠಡಿಗಳು, ಬೋಧನಾ ಕೊಠಡಿಗಳು ಹಾಗೂ ಇಲ್ಲಿನ ಇನ್ನಿತರ ಕಟ್ಟಡಗಳು ಇದರ ವೈಭವವನ್ನು ಸಾರುತ್ತದೆ. ಗುಪ್ತ ದೊರೆಗಳು ಹಾಗೂ ಹರ್ಷವರ್ಧನ ಇದರ ಸುಪ್ರಸಿದ್ಧ ಪೋಷಕರು. ಬೆಂಕಿ ಅಪಘಾತವೊಂದಕ್ಕೆ ಆಹುತಿಯಾಗಿ ನಳಂದದಲ್ಲಿದ್ದ ಅನೇಕ ಕೃತಿಗಳು ದಹಿಸಿ ಹೋದವು. ಮಕ್ಕಳೇ, ಇದುವರೆಗೂ ಗುಪ್ತರು ಹಾಗೂ ವರ್ಧನರು ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡೆವು. ಅಭ್ಯಾಸಗಳು ತಿಳ್ಕೊಂಡಿದ್ದೀವಿ ನೋಡಿ. ಫಸ್ಟ್ ಮೈನ್ ತಿಳ್ಕೊಂಡು ಸೆಕೆಂಡ್ ಮೈನು ಸಹ ತಿಳಿದುಕೊಂಡಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.